ರೈತ ಸಮಿತಿಗಳೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದಾಗನೂ ಅರಣ್ಯ ಸಚಿವರು ಒಂದು ವಾರದಲ್ಲಿ ಬರ್ತಾರೆ, ಹದಿನೈದು ದಿನದಲ್ಲಿ ಬರ್ತಾರೆ, ಒಂದು ತಿಂಗಳಲ್ಲಿ ಬರ್ತಾರೆ ಅನ್ನುವಂತಹ ಹಸಿ ಸುಳ್ಳುಗಳನ್ನು ನಮ್ಮ ರೈತರು ಹಾಗೂ ಕಾರ್ಮಿಕರ ಕಿವಿಗೆ ಇಡುವಂಥ ಕೆಲಸವನ್ನು ಆಡಳಿತಾರೂಢ ಸರ್ಕಾರಗಳು, ಅಧಿಕಾರಿಗಳು, ಜನಪ್ರತಿನಿಧಿಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ತಿಂಗಳ ನಂತರದಲ್ಲಿ ಶೃಂಗೇರಿ ಕ್ಷೇತ್ರ ಮಟ್ಟದಲ್ಲಿ ಬೃಹತ್ ಹೋರಾಟಕ್ಕೆ ಕರೆ ನೀಡಲಾಗುತ್ತದೆ. ಹಣವನ್ನು ಮಾತ್ರ ನಿಮ್ಮ ಹತ್ರ ಕೊಡೋಕ್ಕಾಗೋದು ಅಂತ ಹೇಳಿದ್ರೆ ನಾವು ರೈತ ಸಮಿತಿಯವರು ನಾಳೆಯಿಂದ ಚಂದ ಎತ್ತಿ ಆನೆ ದಾಳಿಗೆ ಒಳಗಾದವರಿಗೆ ನಾವು ಪರಿಹಾರ ಕೊಡ್ತೀವಿ. ಮಲೆನಾಡು ನಾಗರಿಕ ರೈತ ಹಿತರಕ್ಷಣಾ ಸಮಿತಿ ವತಿಯಿಂದ ಇವತ್ತು ಕ್ಷೇತ್ರ ಮಟ್ಟದ ಸಭೆಯೊಂದನ್ನು ಕರೆದಿದ್ವಿ. ಇತ್ತೀಚಿನ ತಿಂಗಳುಗಳಲ್ಲಿ ಮಲೆನಾಡಿನ ರೈತರಿಗಾಗಿರ್ಬೋದು, ಕಾರ್ಮಿಕರಾಗಿ ಕಾರ್ಮಿಕರಿಗಾಗಿರ್ಬೋದು, ಅರಣ್ಯ ಕಾಯ್ದೆಗಳಿಂದಾಗಿ ಹಾಗೆಯೇ ಅವೈಜ್ಞಾನಿಕ ಯೋಜನೆಗಳಿಂದಾಗಿ ಆಗ್ತಾ ಇರುವಂತಹ ಅನಾನುಕೂಲಗಳು, ಈ ನಿಟ್ಟಿನಲ್ಲಿ ರೂಪಿಸಬೇಕಾದಂಥ ಹೋರಾಟಗಳು, ಸರ್ಕಾರದ ಬಳಿ ನಮ್ಮ ಹಕ್ಕೊತ್ತಾಯಗಳು, ಈ ಎಲ್ಲದರ ಕುರಿತು ಇವತ್ತಿನ ಸಭೆಯಲ್ಲಿ ಚರ್ಚಿಸಲಾಯಿತು. ಹಾಗೆಯೇ ಸಭೆಯ ತೀರ್ಮಾನದ ಪ್ರಕಾರ ಈಗಾಗಲೇ ಹಲವಾರು ಬಾರಿ ರೈತ ಸಮಿತಿಗಳೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದಾಗನೂ ಅರಣ್ಯ ಸಚಿವರು ಒಂದು ವಾರದಲ್ಲಿ ಬರ್ತಾರೆ, ಹದಿನೈದು ದಿನದಲ್ಲಿ ಬರ್ತಾರೆ, ಒಂದು ತಿಂಗಳಲ್ಲಿ ಬರ್ತಾರೆ ಅನ್ನುವಂತಹ ಹಸಿ ಸುಳ್ಳುಗಳನ್ನು ನಮ್ಮ ರೈತರು ಹಾಗೂ ಕಾರ್ಮಿಕರ ಕಿವಿಗೆ ಇಡುವಂಥ ಕೆಲಸವನ್ನು ಆಡಳಿತಾರೂಢ ಸರ್ಕಾರಗಳು, ಅಧಿಕಾರಿಗಳು, ಜನಪ್ರತಿನಿಧಿಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಆ ನಿಟ್ಟಿನಲ್ಲಿ ನಾವು ಇವತ್ತು ಹೇಳ್ತಾ ಇರುವುದೇನಂತ ಹೇಳಿದ್ರೆ, ಇವತ್ತಿನ ಸಭೆಯ ತೀರ್ಮಾನದಂತೆ ಸುಮಾರು ಒಂದು ತಿಂಗಳ ಕಾಲಾವಕಾಶವನ್ನು ಕೊಡ್ತಾ ಇದ್ದೇವೆ. ಒಂದು ತಿಂಗಳ ಒಳಗಡೆ ಅರಣ್ಯ ಸಚಿವರು ಶೃಂಗೇರಿ ಕ್ಷೇತ್ರಕ್ಕೆ ಬರಬೇಕು. ಹಾಗೆಯೇ ಇಲ್ಲಿನ ಒಟ್ಟಾರೆ ಜನರ ಸಮಸ್ಯೆಗಳೇನಿದೆ, ಜನರು ಹಾಗೂ ಅರಣ್ಯ ಇಲಾಖೆ ಹಾಗೂ ಕಂದಾಯ ನೆಲೆ ಇಲಾಖೆ ನಡುವೆ ಇರುವಂತಹ ಒಂದಷ್ಟು ಗೊಂದಲದ ಕಾಯ್ದೆ ಕಾನೂನುಗಳು, ಅದರಿಂದಾಗಿ ಜನರ ಹಕ್ಕುಗಳು ಏನು ವಂಚಿತವಾಗ್ ವಂಚಿತರಾಗ್ತಿದ್ದಾರೆ ಜನರುಗಳು, ಅದರ ನಿಟ್ಟಿನಲ್ಲಿ ಅರಣ್ಯ ಸಚಿವರು ಬಂದು ಇಲ್ಲಿನ ಜ ಜನರ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುವಂಥ ಕೆಲಸವನ್ನು ಮಾಡಬೇಕು. ಒಂದು ತಿಂಗಳ ಒಳಗೆ ಆಗಿಲ್ಲ ಅಂತ ಹೇಳಿದ್ರೆ, ಹಾಗೆಯೇ ಅದ್ರ ಜೊತೆಗೆ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಮಾಡಬೇಕು ಆನೆ ಹಾವಳಿಯ ಹಾವಳಿಯನ್ನು ತಡೆಯುವ ನಿಟ್ಟಿನಲ್ಲಿ ಅಂತೇಳಿ ನಾವು ಮೊದಲಿಂದನೂ ಬೇಡಿಕೆ ಇಡ್ತಾ ಬಂದೀವಿ. ಈ ಎರಡೂ ವಿಷಯಗಳನ್ನು ಇಟ್ಟುಕೊಂಡು ಒಂದು ತಿಂಗಳ ಒಳಗೆ ಯಾವುದೇ ಬೇಡಿಕೆಗಳು ಈಡೇರದೇ ಇದ್ದಲ್ಲಿ ಅರಣ್ಯ ಸಚಿವರು ಶೃಂಗೇರಿ ಕ್ಷೇತ್ರಕ್ಕೆ ಬಂದು ರೈತ ಸಮಿತಿಗಳು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಜನರ ನಡುವೆ ಯಾವುದೇ ಒಂದು ಸಭೆಯನ್ನು ನಡೆಸದೇ ಇದ್ದ ಪಕ್ಷದಲ್ಲಿ ಒಂದು ತಿಂಗಳ ನಂತರದಲ್ಲಿ ಶೃಂಗೇರಿ ಕ್ಷೇತ್ರ ಮಟ್ಟದಲ್ಲಿ ಬೃಹತ್ ಹೋರಾಟಕ್ಕೆ ಕರೆ ನೀಡಲಾಗುತ್ತದೆ. ಹಾಗೆಯೇ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳುವಂಥದ್ದು, ಹಾಗೆಯೇ ಅನಿರ್ದಿಷ್ಟಾವಧಿ ಅವಧಿಗೆ ರಸ್ತೆ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿ ಹೋರಾಟವನ್ನು ಮಾಡುವಂಥದ್ದು ಅಂತ ಹೇಳಿದೆ.
ಹಾಗೆಯೇ ತಾತ್ಕಾಲಿಕವಾಗಿ ತುರ್ತಾಗಿ ಅರಣ್ಯ ಇಲಾಖೆ ಇ ಟಿ ಎಫ್ ಸಿಬ್ಬಂದಿಯನ್ನು ನಿಯೋಜನೆ ಮಾಡಬೇಕು ಅರಣ್ಯ ಸಚಿವರು. ಯಾಕಂದರೆ ಪ್ರತಿದಿನ ಆನೆ ದಾಳಿ ನಡೀತಾನೇ ಇದೆ. ನಡೆಯುವಾಗ ಪ್ರತಿ ಸಲವೂ ಚೆಕ್ಕೆ ಪರಿಹಾರ ಅಲ್ಲ, ನಾವು ಮೊದಲಿಂದನೂ ಹೇಳ್ತಾ ಇದ್ದೀವಿ, ಹಣವನ್ನು ಹಣ ಒಂದೇ ಪರಿಹಾರ ಅಲ್ಲ, ಹಣವನ್ನು ಮಾತ್ರ ನಿಮ್ಮ ಹತ್ರ ಕೊಡೋಕ್ಕಾಗೋದು ಅಂತ ಹೇಳಿದ್ರೆ ನಾವು ರೈತ ಸಮಿತಿಯವರು ನಾಳೆಯಿಂದ ಚಂದ ಎತ್ತಿ ಆನೆ ದಾಳಿಗೆ ಒಳಗಾದವರಿಗೆ ನಾವು ಪರಿಹಾರ ಕೊಡ್ತೀವಿ. ನಿಮ್ಮ ಹತ್ರ ಏನಾದ್ರು ಮಾಡುವಂಥದ್ದು ಇದ್ದರೆ ಅದು ಶಾಶ್ವತ ಪರಿಹಾರವನ್ನು ಮಾಡಬೇಕು ಅಂತ ಹೇಳಿ ನಾವು ರೈತ ಸಮಿತಿಯಿಂದ ಆಗ್ರಹ ಮಾಡ್ತೀವಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ಶೃಂಗೇರಿ ಕ್ಷೇತ್ರ ಮಟ್ಟದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಜನರನ್ನು ಜನಾಭಿಪ್ರಾಯವನ್ನು ರೂಪಿಸುವ ಸಲುವಾಗಿ ಹಾಗೆಯೇ ಅಭಿಯಾನವನ್ನು ರೂಪಿಸಿ ನಮ್ಮ ರೈತರು ಕಾರ್ಮಿಕರಿಗೆ ಮುಂದೆ ಬರುವಂತಹ ಅಪಾಯಕಾರಿ ಅರಣ್ಯ ಯೋಜನೆಗಳು ಹಾಗೆಯೇ ಈಗಾಗಲೇ ಬಂದಿರುವಂತಹ ಜನರ ನಮ್ಮ ರೈತರ ರೈತರಿಗೆ ತೂಗುಗತ್ತಿ ಅಂತಲೇ ಹೇಳ್ಬೋದು, ಅಂತಹ ಸಂದರ್ಭದಲ್ಲಿರುವಂತಹ ಅರಣ್ಯ ಯೋಜನೆಗಳ ಬಗ್ಗೆ ಹಳ್ಳಿ ಹಳ್ಳಿಗೆ ಅಭಿಯಾನವನ್ನು ಮಾಡಿ ಜನರನ್ನು ಎಚ್ಚರಿಸುವಂತಹ ಹಾಗೆಯೇ ಹೋರಾಟವನ್ನು ರೂಪಿಸುವಂತಹ ಕೆಲಸವನ್ನು ಸಹ ನಾವು ಮಾಡಬೇಕು ಅಂತ ಹೇಳಿ ಇವತ್ತಿನ ಸಭೆಯಲ್ಲಿ ತೀರ್ಮಾನವನ್ನು ಮಾಡಿದ್ದೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.